ಹಾಯ್ ಸ್ನೇಹಿತರೆ, ಇವತ್ತು ಹೋಗ್ತಾ ಇರೋ ರೂಟು ನಮಗೆ ಹೇಳ್ತೇನೆ ಕೇಳಿ.
ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ವಿರುಪಾಪುರ ಆಂಜನೇಯ ದೇವಸ್ಥಾನ ಹೇಗಿದೆ ನೋಡೋಣ ಬನ್ನಿ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ శంకర సువన.
ಇವಾಗ ಜಸ್ಟ್ ಕುಕನೂರಿಂದ ಮೂರ್ ಕಿಲೋಮೀಟರ್ ಇದೆ, ಬಂದ್ವಿ. ದೇವಸ್ಥಾನ ಹೇಗಿದೆ ನೋಡೋಣ ಬನ್ನಿ.
ಹೊರಗಡೆ ಹೋಗ್ತಾ ಇದೀವಿ, ಬನ್ನಿ.
ವಿರುಪಾಪುರ ಆಂಜನೇಯ ದೇವಸ್ಥಾನ ಇದೆ. ನಾವೀಗ ಆಂಜನೇಯನ ದರ್ಶನ ತಗೋತಾ ಇದೀವಿ. ನೋಡಿ ಆಂಜನೇಯ, ನೀವು ದರ್ಶನ ತಗೊಳ್ಳಿ.
నీ నామ స్మరణం దివి మార్గము రణధీరుడా, నీ దివ్య చరణం మమ శరణము బలధాముడా హనుమా.
ದಾರಿ ಏನ್ರ ಇತ್ತ ಮೊದ್ಲಾಗ ಏನಾದ್ರೆ?
ಇದ ದಾರಿ.
ಇದೆ. ಇವಾಗ ಮತ್ತೆ ಇವಾಗ ಹೊಲದಾಗ ಹಚ್ಕೊಂಡ್ ಬಂದ್ವಿ ಇವಾಗ ನಾವು.
ಈಗ ಹೊಲ್ದಾಗ ಹಸಿ ಬಂದಿವಲ್ಲ, ಆಚೆ ಕಡೆ ರಸ್ತೆ ಅದಕ್ಕ ಈಚೆ ಕಡೆ ರಸ್ತೆ ಬಂದು ಮಾಡಿ ಆಚೆ ಕಡೆ ಹೊಡ್ಯಾಡಕತ್ತಾರ.
ಹ್ಮ್
ಈಗ ದೈವ ಕೇಳುತ್ತ ದಾರಿ ಎಲ್ಲಿ ಪೂರ್ವ ಇತ್ತು ಅಲ್ಲಿ ನಮಗ ಸಮಸ್ಯೆ ಆಗುತ್ತೆ ಹೋಗಕ್ಕೆ ಬರಕ ದೇವಸ್ಥಾನದಲ್ಲಿ.
ಹ್ಮ್ ಅಲ್ಲಮ್ಮ, ಈ ಜಗ ದಾರಿ ದಾರಿ ಬಗ್ಗೆ ಗೌರ್ಮೆಂಟ್ ಏನಾರ ಮಾಹಿತಿ ತಿಳಿಸಿದಿರಾ?
ತಿಳಿಸೈತಿ ನೋಡ್ರಿ.
ಏನಂದ್ರೆ ಗೌರ್ಮೆಂಟ್ ಅವರು?
ಇನ್ನು ಬರ್ತೀವಿ ಅನ್ನೋದಾಗದಾರ. ಬಂದು ಬಂದು ಹ್ಯಾಪಿ ಮಾಡಕ್ ಹೋದ್ರು.
ಹ್ಮ್
ತಜ್ಞರು ಪೂರ್ವಗಿದ್ದ ತೊಂಬರಿ ದಾರಿನ ಅನ್ನಕತ್ತಾರ.
ಹ್ಮ್
ಪೂರ್ವಗಿದ್ದ ತಂದ್ರ ಇದೆ ಮೂರು ಕಡೆ. ಅದನ್ನ ಅವರಿಗೆ ತಿಳಿಸಿ ನೀವು ನಮಗ್ ದಾರಿ ಮಾಡಿ ಕೊಡ್ಬೇಕು.
ಹ್ಮ್
ಅಲ್ಲಮ್ಮ, ಹಂಗಾದ್ರೆ ಈ ರಾಜಕಾರಣಿ ಬಂದಿದ್ರೆ ಯಾರೋ ಅಂದ್ರಲ್ಲ, ಅವ್ರ ಏನಾದ್ರು ಇದ್ರ ಬಗ್ಗೆ ಏನಾದ್ರು ಹೇಳಿದ್ರೆ ಮಾಡಿಸ್ಕೊಡ್ತೀವಿ ನಾವು ಅಂತಂದು.
ಮಾಡಿಸ್ಕೊಡ್ತೀವಿ ಅಂತ ಹೇಳಕತ್ತಾರ.
ಹಾ,
ಮಾಡಿಸ್ಕೊಡ್ತೀವಿ ಅನ್ನ ಹೇಳಕತ್ತ ಹತ್ತು ವರ್ಷ ಮೇಲೆ ಹತ್ತು ಮಾಡವಲ್ರು ಯಾರು.
ಹ್ಮ್
ಅದಕ್ಕ
ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಆಯ್ತಮ್ಮ.
ಹತ್ತು ವರ್ಷ ಆತು ಮಾಡವಲ್ರು.
ಹಾ,
ಹ್ಮ್
ಹಾಗಾಗಿ ಸುಮ್ನೆ ದೈವ ಕೊಡುತ್ತಾ ಅಲ್ಲಿ ಮುಗಿಸ್ತಾರ, ದೈವ ಕೊಡುತ್ತಾ ಅಲ್ಲಿ ಮುಗಿಸ್ತಾರ.
ಹ್ಮ್
ದಾರಿ ಸಪೋರ್ಟ್ ಆತಗ ಹಾಗಾಗಲ್ದು ರಸ್ತೆ ಆಯ್ತು.
ಈಗ ನೀವು ರಾಜ ರಾಜಕಾರಣಿ ಈಗ ಏನ್ ಏನ್ ಹೇಳ್ತಾರೆ ನೀವು ಅವ್ರಿಗೆ?
ನಮಗ ದಾರಿ ಕೊಡದೆ ನಮಗ್ ಹೋಗಕ ಬರಕ ತೊಂದರೆ ಆಗೈತೆ.
ಹಾ ಹ್ಮ್
ನಾವು ಏನಾರ ತೊಂಬಂದು ಮಾಡಿ ಅಭಿಷೇಕ ಮಾಡ್ಲಿ, ಪೂಜೆ ಮಾಡ್ಲಿ, ಏನೋ ಊಟ ಮಾಡ್ಲಿ, ಯಾರ ದಿನಸರ ಹಾಕ್ಲಿ, ಜಳ ತೆಗಿಸ್ಲಿ, ಏನ ಅದನ್ನ ಬರೋರ್ಗೆ ಹೋಗೋರ್ಗೆ ಸಮಸ್ಯೆ ಬಹಳ ಆಗೈತಿ.
ಹ್ಮ್ ಅಂದ್ರೆ ಇದು ತುಂಬಾ ಬಹಳ ಜನ ಬರಂತ ದೇವಸ್ಥಾನ.
ಹ್ಮ್ ದೇವಸ್ಥಾನ.
ಜಗ್ಗ ಜನ ಬರುತ್ತ ದೇವಸ್ಥಾನ ಇಲ್ಲಿ.
ಹ್ಮ್
ಅದಕ್ಕ ಬರೋರ್ಗೆ ಅನುಕೂಲ ಇಲ್ಲದಕ್ಕ ಕಾರ್ತಿಕದಾಗ ಅಷ್ಟ ಜಗ್ಗ ಜನ ಕೂಡುತ್ತ.
ಕೊಡುತ್ತೆ.
ಅಂದ್ರೆ
ರಾಜಕಾರಣ ಮಂದಿ ಎಲ್ಲ ಸಪೋರ್ಟ್ ಆಗಿ ಬರುತ್ತೆ ಅಲ್ಲಿ.
ಹ್ಮ್
ರಾಜಕಾರಣಿಗಳು ಬರ್ತಾರೆ.
ಎಲ್ಲರೂ ಬರ್ತಾರ.
ಆದ್ರೆ ರಾಜಕಾರಣಿಗಳು ಬಂದ್ರು ಸಮ ಇದನ್ನ ದೇವಸ್ಥಾನನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ, ದಾರಿ ಬಗ್ಗೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಎಚ್ಚರಿಕೆ ತಗೊಂತ ಇಲ್ಲ.
ಹ್ಮ್ ದಾರಿದು ನಮ್ಗೊಂದು ರೂಮ್ ಆದ್ರೆ ನಮಗ್ ಜಳ ಇಳಿಸೋದಾತು, ದೀನಸರ ಹಾಕೋದಾತು, ಕಾರ್ತಿಕ ಹಚ್ಚೋದಾತು, ಏನಾರ ಅದನ್ನ ನಮಗ್ ಸಮಸ್ಯೆ ಬಹಳ ಆಗೈತಿ.
ಬೇರೆ. ಹ್ಮ್
ಅದನ್ನ ನೀವು ನೋಡ್ತಕ್ಕಂತ ರೈತರುಗಳಿಗೆ ಅನುಕೂಲ ಮಾಡಿ ಕೊಡರಿ, ಮಾಡಿಸಿ ಕೊಡಾರೆ.
ಮಾಡ್ಸೋದ್ರ ಬಗ್ಗೆ.
ಹೋಗೋರಿಗೆ ರೈತರಿಗೆ ತೊಂದರೆ ಬಹಳ ಆಗೈತಿ.
ಹ್ಮ್
ಅನುಕೂಲ ಇಲ್ಲದಕ್ಕ ಅಲ್ಲೇ ಅಲ್ಲೇ ಇದು ಮಾಡಕತ್ತಿ ಬಿಟ್ಟಾರ. ಆತಂದು ಬಹಳ ಕರ್ತಕ ಐತೆ ಹನುಮಂತದ್ದು.
ಹ್ಮ್
ಹ್ಮ್
ಆತ ಬಾಲ ಹನುಮಂತ, ಆತ ಬೆಂಕಿ ಹನುಮಂತ. ಅದಕ್ಕ ನೀವು ಗಮನ ಕೊಟ್ಟು ನಮಗೆ ಇದು ಮಾಡಿಸ್ಕೊಡೋರು ಅಂತ ಕೇಳಿದ್ರೆ ಹ್ಞೂ ಅಂತಾರ, ಬರೀ ಬೇಗ ಮಾಡ್ತಾರ.
ಈಗ ನಿಮ್ ಕಡೆ ಅಂತ ರಿಕ್ವೆಸ್ಟ್ ಏನ್ ಹೇಳ್ತೀರ ಅವ್ರಿಗೆ?
ನಮ್ಗ ಮಾಡಿ ಕೊಡರಿ, ನಮ್ಗೆಲ್ಲಾ ತ್ರಾಸ ಐತಿ.
ಹಾ
ಬರಾಕ ಮೂಲಿ ಹೊತ್ಕೊಂಡ್ ಬರಾಕ ತ್ರಾಸ ಐತಿ. ನಡ್ರಿ ಹೊಲ್ದಾಗಿದ್ದ ಬೀಳ್ತಿರ್ತ ಅದ್ರಾಗ ಬರಲ್ಲಿ ನಮ್ಗ ಮೂಲಿ ಹೊತ್ಕೊಂಡು ಬರಾಗ ನಾವು ಬೀಳ್ತೇವೆ.
ಹಾ
ಹ್ಮ್.
ಅದನ್ನ ನೀವು ದೊಡ್ಡ ರಾಜಕಾರಣ ಮಂದಿ ತಿಳಿಸಿ ಇದನ್ನ ನಮ್ಗೆ ಅನುಕೂಲ ಮಾಡಿಕೊಡೋರು.
ನಾನು ರಾಜಕಾರಣಿಗಳಿಗೆ ಆತು ಎಲ್ಲ ನನ್ನ ಸ್ನೇಹಿತರಿಗೆ ತಿಳಿಸೋದಂದ್ರೆ, ಈ ಬಾಲಾಂಜನೇಯ ದೇವಸ್ಥಾನಕ್ಕೆ ಬರೋದಕ್ಕೆ ಒಂದು ಸಣ್ಣ ದಾರಿ ಕೊಡಿ, ಅದನ್ನೇ ನಾನು ಮನವಿ ಕೇಳ್ತೇನೆ. ಜೈ ಶ್ರೀರಾಮ್, ಜೈ ಆಂಜನೇಯ.
ಜಯ.